ಬಿಆರ್ಟಿಎಸ್ ಡಿಕ್ಕಿ, ಪಾದಚಾರಿ ಸ್ಥಳದಲ್ಲಿಯೇ ಸಾವು.
ಬೇಕೇ ಬೇಕು. ಜನರ ಜೀವ ಜೊತೆ ಆಟವಾಡುತ್ತಿರುವ ಬಿಆರ್ಟಿಎಸ್ ಅಧಿಕಾರಿಗಳಿಗೆ ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ.
ಬಿಆರ್ಟಿಎಸ್ ಚಿಗರಿ ಬಸ್ ಒಂದು ಪಾದಚಾರಿಗೆ ಡಿಕ್ಕಿ ಹೊಡೆದ ಪರಿಣಾಮ ಸ್ಥಳದಲ್ಲಿಯೇ ಸಾವನ್ನಪ್ಪಿದ ಘಟನೆಯೊಂದು ಹುಬ್ಬಳ್ಳಿ ನಗರದ ವಿದ್ಯಾನಗರದ ಗುರುದತ್ತ ಭವನದ ಬಳಿಯಲ್ಲಿ ಬುಧವಾರ ನಡೆದಿದೆ. ನಗರದ ಗೋಕುಲ ರಸ್ತೆಯ ಮಂಜುನಾಥ ನಗರದ ವಯೋವೃದ್ಧರಾದಂತಹ 84 ವರ್ಷದ ಗಂಗಾಧರ ಬಸವಂತಪ್ಪ ಮಮ್ಮಿಗಟ್ಟಿ ಎಂಬುವರೇ ಸಾವನ್ನಪ್ಪಿದ್ದಾರೆ. ರಸ್ತೆಯಿಂದ ಇನ್ನೊಂದು ರಸ್ತೆಗೆ ದಾಟುತ್ತಿದ್ದಾಗ ಈ ವೇಳೆ ಹುಬ್ಬಳ್ಳಿಯಿಂದ ಧಾರವಾಡದ ಕಡೆಗೆ ಹೋಗುತ್ತಿದ್ದ ಚಿಗರಿ ಬಸ್ನಿಂದ ಈ ಘಟನೆ ಸಂಭವಿಸಿದ್ದು, ಸಾವನ್ನಪ್ಪಿದ ವಯೋವೃದ್ಧನನ್ನ ಕಿಮ್ಸ್ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಕುರಿತಂತೆ ಉತ್ತರ ಸಂಚಾರಿ ಠಾಣೆಯ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದು, ಪ್ರಕರಣ ದಾಖಲಾಗಿದೆ. ಪಾದಚಾರಿ ಸಾವು ಖಂಡಿಸಿ ಸಾರ್ವಜನಿಕರಿಂದ ಪ್ರತಿಭಟನೆಯನ್ನು ನಡೆಸಲಾಗಿದ್ದು, ಚಿಗರಿ ಬಸ್ನ ಅತಿ ವೇಗವೇ ಈ ಅನಾಹುತಕ್ಕೆ ಕಾರಣವೆಂದು ಸಾರ್ವಜನಿಕರು ಆರೋಪಿಸಿ ಘಟನಾ ಸ್ಥಳದಲ್ಲಿಯೇ ವಯೋವೃದ್ಧನ ಸಾವು ಖಂಡಿಸಿ ಬಿಆರ್ಟಿಎಸ್ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಹುಬ್ಬಳ್ಳಿ ಧಾರವಾಡದಾಗ ಈ ಅವೈಜ್ಞಾನಿಕ ಬಿಆರ್ಟಿಎಸ್ ಅನ್ನೋ ಒಂದು ಯೋಜನೆ ಬಂದೈತಿ. ಇದು ಸರಿಸುಮಾರು ಹುಬ್ಬಳ್ಳಿ ಧಾರವಾಡ ಜನತೆಯನ್ನು ಪೊಲೀಸ್ ಇಲಾಖೆ ಮಾಹಿತಿ ಪ್ರಕಾರ ಒಂದು ಸುಮಾರು 500 ಜನಸಾಮಾನ್ಯರ ಸತ್ರ ಈ ಪ್ರಾದೇಶಿಕ ಬಸ್ ಸ್ಟ್ಯಾಂಡ್ ಕಡೆ 6 ಮಂದಿ ಸ್ಟೂಡೆಂಟ್, 8 ಮಂದಿ ಸ್ಟೂಡೆಂಟ್ಗಳಿಗೆ ಕಾಲು ಮುರಿತ, ಕೈ ಮುರಿತ ಇದೇ ಈ ರೀತಿ ಆದಾಗ ನಾವು ಏನು ಮಾನ್ಯ ರೇಣುಕಾ ಶಿವಕುಮಾರ್ ಇದನ್ನು ಒಂದು ಮನವಿಯನ್ನು ಕೊಟ್ಟಿದ್ವಿ. ಆ ಮನವಿ ಪ್ರಕಾರ ಸಿಬ್ಬಂದಿನ ಹಾಕಿದ್ರೆ ಇದುವರೆಗೂ ಸಾಲ್ವ್ ಆಗಿಲ್ಲ. ಅದೇ ರೀತಿ ಈ ಬಿಆರ್ಟಿಎಸ್ ಎಲ್ಲೆಲ್ಲಿ ಏನು ಪಾದಚಾರಿಗಳು ನಡ್ಕೊಂಡು ಹೋಗುವಂಥ ಒಂದು ಸ್ಥಳ ಐತಿ, ಆ ಸ್ಥಳದಲ್ಲಿ ಸಾರ್ವಜನಿಕರಿಗೆ ಯಾವುದೇ ರೀತಿ ಸುರಕ್ಷತೆ ಇಲ್ಲ. ಈ ಬಿಆರ್ಟಿಎಸ್ ಮೊದಲೇದಾಗಿ ಅವೈಜ್ಞಾನಿಕ ಅಂತೇಳಿ ನಾವು ಸಾಕಷ್ಟು ಬಾರಿ ಧ್ವನಿ ಎತ್ತಿದ್ರು ಕೂಡ ಇವತ್ತಿಗೂ ಆ ಬಿಆರ್ಟಿಸಿಯಿಂದ ಹುಬ್ಬಳ್ಳಿ ಧಾರವಾಡ ಜನತೆ ಯಾವ ರೀತಿ ಬೇಸತ್ತಾರಂದ್ರೆ, ದಿನಕ್ಕೆ ಮನೆಯಾಗಿದ್ದ ಒಂದೊಂದು ವ್ಯಕ್ತಿ ದಾಟ್ಲಿಕ್ಕೆ ಹೋದ್ರೂ ಸಹಾಯಕತ್ತಾರ, ಅದು ಹಾಗೆ ನಿಂತ್ರೂ ದಾಟ. ಯಾಕಂದ್ರೆ ಆ ಸ್ಪೀಡ್ ಬ್ರೇಕಿಗೆ ಒಂದು ಒಂದು ಹಂತ ಇಲ್ಲ.
ಇವತ್ತು ಏನು ಹುಬ್ಬಳ್ಳಿ ಧಾರವಾಡದಲ್ಲಿ ಏನು ನಮ್ಮದೇ ಅಧಿಕಾರ ಅನ್ನೋಂಗೆ ಏನು ಬಿಆರ್ಟಿಎಸ್ನವ್ರು ಮಾಡತ್ತಾರ. ಈಗ ಹೆಂಗೆ ಆಗ್ಬಿಟ್ಟದಂದ್ರೆ ಜನರ ಜೀವ ಜೊತೆ ಆಟ ಆಡಕತ್ ಬಿಟ್ರೆ ಜನರ ಜೀವ ಹಿಡ್ಕೊಂಡು ಹೊರಗೆ ಬರಬೇಕು ಮನೆಯಿಂದ. ಆ ಪರಿಸ್ಥಿತಿ ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ನಡೆದು ಬಿಟ್ಟದ. ರೋಡಿಗೆ ಇಳಿದ್ರೆ ನಾವು ಮನೆಗೆ ವಾಪಸ್ ಹೋಗ್ತೀವೋ ಇಲ್ಲೋ ಆ ಪರಿಸ್ಥಿತಿ ಇವತ್ತು ನಡೆದು ಬಿಟ್ಟದ. ಅದಕ್ಕೆ ಇವತ್ತೊಂದು ವಿದ್ಯಾನಗರ ಗುರುದತ್ ಭವನ ಏನು ಚಿಗರಿ ಸ್ಟಾಪ್ ಹೋಗ್ಬೇಕಾದ್ರೆ ಚಿಗರಿಯಿಂದ ಮುಂದೆ ಒಬ್ಬ ವೃದ್ಧ ಏನು ಕೆನರಾ ಬ್ಯಾಂಕಿನಿಂದ ರೋಡ್ ಕ್ರಾಸ್ ಮಾಡಬೇಕಾದ್ರೆ ಚಿಗರಿ ಅತಿ ವೇಗದಲ್ಲಿ ಚಿಗರಿ ಬಸ್ ಬಂದು ಏನು ದಾಟುವಾಗ ಏನು ಗುದ್ದಿದಾನ, 100 ಮೀಟರ್ ದೂರದಲ್ಲಿ ಹೋಗಿ ಏನು ಬೀಳ್ತಾನ. ಅವನ ಜೀವಿಗೆ ಅವನ ಜೀವಕ್ಕೆ ಏನು ಬೆಲೆ ಇರೋದಂಗೆ ಆಗ್ಬಿಟ್ಟ ಪರಿಸ್ಥಿತಿ.
ಇನ್ನು ಪದೇ ಪದೇ ಚಿಗರಿ ಬಸ್ನಿಂದಾಗಿ ಒಂದಿಲ್ಲ ಒಂದು ಅವಘಡಗಳು ಸಂಭವಿಸುತ್ತಿದ್ದು, ಬಿಆರ್ಟಿಎಸ್ನಿಂದಾಗುವ ಅವಘಡಕ್ಕೆ ಬ್ರೇಕ್ ಹಾಕುವ ಮೂಲಕ ಪಾದಚಾರಿಗಳ ಜೀವಕ್ಕೆ ಕುತ್ತು ಬಾರದ ರೀತಿಯಲ್ಲಿ ಬಿಆರ್ಟಿಎಸ್ ನೋಡಿಕೊಳ್ಳಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಲಾಗುವುದು ಎಂದು ಪ್ರತಿಭಟನಾಕಾರರು ಎಚ್ಚರಿಕೆಯನ್ನು ನೀಡಿದ್ದಾರೆ. Bureau report Santosh Arali, Kannada Janashree news, Hubballi.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ Kannada Janashree ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.